ಧರ್ಮಸ್ಥಳ ಅಂದ್ರೆ ಸಾಕು ಜನ ಥೂ ಅನ್ನೋ ಮಟ್ಟಕ್ಕೆ ಆಗೋಯ್ತು. ಧರ್ಮಕ್ಷೇತ್ರ, ನಾವು ಧರ್ಮದ ಹಾದಿನಲ್ಲಿ ನಡಿಲಿಲ್ಲ ಅಂದ್ರೆ ದೇವರು ಬಂದು ನಮ್ಮನ್ನ ಶಿಕ್ಷಿಸ್ತಾನೆ ಅಂತ ಇದ್ದಂತ ನಂಬಿಕೆ ಇವತ್ತು ಮಣ್ಣಾಗಿ ಹೋಗ್ತಾ ಇದೆ. ಸೌಜನ್ಯ ಕೇಸಿಂದ ಬೇರೆ ಕೇಸ್ಗಳು ಓಪನ್ ಆಗಬೇಕು. ನಾರ್ತ್ ಕರ್ನಾಟಕದಲ್ಲಿ ವರ್ಷಕ್ಕೆ ನೀವು ನ್ಯೂಸ್ ಪೇಪರ್ಗಳು ತೆಗೆದು ನೋಡಿದ್ರು ನಿಮ್ಗೆ ಡೇಟಾ ಸಿಗುತ್ತೆ, 3,500ದಿಂದ 4,000 ಜನ ಹುಡುಗಿರೇ ಮಿಸ್ ಆಗ್ತಾ ಇದ್ದಾರೆ. ಎಲ್ಲಿ ಹೋಗ್ತಾ ಇದ್ದಾರೆ, ಅವ್ರ ಬಾಡಿ ಸಿಗ್ತಾ ಇಲ್ಲ, ಅವ್ರು ಎಲ್ಲಿ ಹೋದ್ರು ಅನ್ನೋದು ಯಾರಿಗೂ ಡೇಟಾ ಸಿಗ್ತಾ ಇಲ್ಲ. ಅಂತ ಪರಿಸ್ಥಿತಿ ಇವತ್ತು ನಮ್ಮ ಕರ್ನಾಟಕದಲ್ಲಿದೆ. ನಮಸ್ಕಾರ ವೀಕ್ಷಕರೇ, ಎಲ್ಲಿ ನೋಡಿದ್ರು ಒಂದೇ ನ್ಯೂಸ್ ಓಡ್ತಾ ಇರೋದು. ಏನದು? ಧರ್ಮಸ್ಥಳ. ಧರ್ಮಸ್ಥಳದ ಹೆಸರು ಎಲ್ಲ ಕಡೆ ಹೈಲೈಟ್ ಆಗ್ತಾ ಇದೆ. ಸೌಜನ್ಯ ಕೇಸು ಇವತ್ತು ಏನೇನೋ ಟ್ವಿಸ್ಟ್ಗಳು ತಗೊಂಡಿದೆ ಬಿಡಿ. ಸೌಜನ್ಯ ಥರ ಎಷ್ಟೆಷ್ಟೋ ಜನಕ್ಕೆ ಅಲ್ಲಿ ಆಗಿದೆ ಅನ್ನೋದು ಪುರಾವೆಗಳು ಸಿಗ್ತಾ ಇದೆ. ಈಗ ಆ ವಿಷಯಗಳನ್ನ ತಿಳಿಸ್ಕೊಡೋದಕ್ಕೆ ಒಬ್ಬ ವ್ಯಕ್ತಿ ಸಾಕ್ಷಿ ಹೇಳೋದಕ್ಕೂ ಬಂದಿದ್ದಾನೆ. ಅವನು ಊತಿಟ್ಟಂತ ಬಾಡಿಗಳನ್ನ ತೆಗೆದು ತೋರಿಸ್ತಾ ಇದ್ದಾನೆ. ಇದಕ್ಕೆಲ್ಲ ಕಾರಣ ಯಾರು ಅಂದ್ರೆ ಧರ್ಮಸ್ಥಳದ ಮ್ಯಾನೇಜ್ಮೆಂಟ್ ಅಂತ ಹೇಳ್ತಾ ಇದ್ದಾರೆ. ಇರಬಹುದು, ಚಾನ್ಸಸ್ ಇರುತ್ತೆ, ಹೇಳೋದಕ್ಕಾಗೋದಿಲ್ಲ. ಯಾಕೆಂದ್ರೆ ಆಲ್ರೆಡಿ ತುಂಬಾ ಅಲಿಗೇಷನ್ಗಳು ಎಷ್ಟೆಷ್ಟೋ ಮಠಗಳ ಮೇಲೆ, ಮಾನ್ಯತೆಗಳ ಮೇಲೆ ಬರ್ತಾನೆ ಇದಾವೆ. ಇದು ಅಂತ ಅಲ್ಲ, ನಾವು ನೋಡ್ಕೊಂಡೇ ಬಂದಿದ್ದೀವಿ. 2012ರಿಂದ ಸೌಜನ್ಯ ಕೇಸ್ ನಡೀತಾನೆ ಇದೆ. ಅದಕ್ಕೆ ನ್ಯಾಯ ಅನ್ನೋ ಸಿಗ್ತಾ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಹೈಪ್ ಆಯ್ತು, ನ್ಯಾಯ ಸಿಗುತ್ತೇನೋ ಅಂತ ಹೋರಾಟ ಮಾಡೋರು ಮಾಡ್ತಾನೆ ಇದ್ದಾರೆ. ಬಟ್ ಅದಕ್ಕೆ ನ್ಯಾಯ ಸಿಕ್ಕಿಲ್ಲ ಬಿಡಿ. ಎಷ್ಟೋ ಕೇಸ್ಗಳು ಈ ತರ ಇದಾವೆ, ಅವಕ್ಕೂ ನ್ಯಾಯ ಸಿಗದೆ ಇನ್ನ, ಏಕೆಂದ್ರೆ ನಮ್ಮ ನ್ಯಾಯಾಂಗ ವ್ಯವಸ್ಥೆನೇ ಆ ಥರ ಇರೋದ್ರಿಂದ ಏನೂ ಮಾಡೋದಕ್ಕಾಗೋದಿಲ್ಲ. ಆದ್ರೆ ಇಲ್ಲಿ ಒಂದು ನಾವು ಅರ್ಥ ಮಾಡ್ಕೋಬೇಕಾಗಿರೋದು, ಹೌದು, ಇಲ್ಲಿ ಮೇಲೆ ಕೂತಿರೋರು ಅವರ ಅನುಕೂಲಕ್ಕೋಸ್ಕರ, ಅವರ ಬೆನಿಫಿಟ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ ಅನ್ನೋದಕ್ಕೆ ಸಾಕ್ಷಿಗಳಿರ್ಬಹುದು. ಏಕೆ ಅಂದ್ರೆ ಒಬ್ಬ ವ್ಯಕ್ತಿ ಬಂದು ನಾನು ಮಾಡಿಟ್ಟಿದ್ದೀನಿ, ಈ ತರ ಊತಿಟ್ಟಿದ್ದೀನಿ ಅಂತ ತೆಗೆದು ತೋರಿಸ್ತಾನೆ ಅಂದ್ರೆ ಇದ್ರೂ ಇರಬಹುದು ಸತ್ಯ ಅನ್ನೋದು. ಇಲ್ಲಿ ಪೊಲೀಸ್ನವ್ರ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಒಂದ್ ಕಡೆಯಿಂದ, ಯಾರು ಮಾಡಿದ್ರು, ಯಾಕೆ ಮಾಡಿದ್ರು ಅಂತ. ಇಲ್ಲಿ ಆರೋಪ ಬಂದಿರೋದು ಯಾರ ಮೇಲೆ? ಧರ್ಮದರ್ಶಿಗಳ ಫ್ಯಾಮಿಲಿಯವರ ಮೇಲಾಗಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ಈ ವಿಷಯ ಬೇರೆ ಬೇರೆ ನ್ಯೂಸ್ ಚಾನೆಲ್ಗಳಲ್ಲಿ, ಇಲ್ಲಿ ಅಂತ ಅಲ್ಲ, ಕರ್ನಾಟಕ ಬಿಟ್ಟು ಇವನ್ ಬಾಂಬೆ ಆಗ್ಬೋದು, ತಮಿಳ್ನಾಡು, ಹೈದರಾಬಾದ್, ಕೇರಳ ಎಲ್ಲಾ ನ್ಯೂಸ್ ಚಾನೆಲ್ಗಳಲ್ಲೂ ಓಡಾಡ್ತಾ ಇದೆ. ನೀವು ನೋಡ್ತಾ ಇದ್ದೀರಾ, ಹಿಂದೆ ಕಾಣಿಸ್ತಾ ಇದೆಯಲ್ಲ ಏನಾಗುತ್ತೆ ಧರ್ಮಸ್ಥಳದಲ್ಲಿ ಮುಂದೆ. ಇವನ್ ಟೈಮ್ಸ್ ನೌವಲ್ಲಿ ಧರ್ಮಸ್ಥಳದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಏನಾಯ್ತು ಧರ್ಮಸ್ಥಳದಲ್ಲಿ, ಇಷ್ಟೊಂದು ಶವಗಳು ಎಲ್ಲಿಂದ ಬಂತು, ಏನ್ ಮಾಡ್ತಾ ಇದ್ರು ಇಷ್ಟು ದಿನ ಅಂತ. ಕೆಲವೊಂದು ಅರಣ್ಯ ಪ್ರದೇಶ ಆಗಿದ್ರಿಂದ ಯಾರು ಕೂಡ ಆ ಜಾಗದಲ್ಲಿ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಹೋಗ್ತಾ ಇರ್ಲಿಲ್ಲ. ಇನ್ನ ಧರ್ಮಸ್ಥಳದ ಅಸಲಿ ಕತೆ ತಿಳ್ಕೊಳ್ಳೋಣ ಅಂತ ಈಗ ಆ ವ್ಯಕ್ತಿ ಮೇಲೆ ಕಂಪ್ಲೀಟ್ ಆಗಿ ಧರ್ಮಸ್ಥಳದ ಏನೇನಾಗಿದೆ, ಏನಾಗಿತ್ತು ಅನ್ನೋದೆಲ್ಲ ಡಿಪೆಂಡ್ ಆಗಿರುತ್ತೆ. ಅವನು ಏನ್ ಹೇಳ್ತಾನೆ ಅದು ಸತ್ಯ ಆಗಿರುತ್ತೋ ಆಗಿರೋದಿಲ್ವೋ ಅದು ಸೆಕೆಂಡ್ರಿ. ಯಾಕೆ ಅಂದ್ರೆ ಎಲ್ಲ ಕೂಡ ಸತ್ಯ ಆಗಿರ್ಲೇಬೇಕು ಅಂತ ಇಲ್ಲ. ಹತ್ತತ್ರ ಒಂದು 10 ವರ್ಷದಿಂದ ಇಲ್ಲದೆ ಇರುವಂತ ವಿಷಯಗಳು ಈಗ ಗೊತ್ತಾಗ್ತಾ ಇದೆ ಅಂದ್ರೆ ಆ ವ್ಯಕ್ತಿ ಹೇಳ್ತಾ ಇರೋದ್ರೆ ಒಂದು 70-80% ಸತ್ಯ ಇರ್ಬೋದು, ಇನ್ನೊಂದು 20% ತುಂಬಿರೋದು ಇರಬಹುದು ಅಂತ ಕೆಲವಷ್ಟು ಇನ್ವೆಸ್ಟಿಗೇಷನ್ ಹೇಳ್ತಾ ಇರೋದು. ಇದು ಸತ್ಯ ಅಂತ ಯಾವುದು ನಂಬೋದಕ್ಕಾಗೋದಿಲ್ಲ, ಬಟ್ ಅಲ್ಲಿ ಇದೆಲ್ಲ ನಡೆದಿರೋದಂತೂ ಸತ್ಯ.
ಧರ್ಮಸ್ಥಳದಲ್ಲಿ ಈ ತರ ಅಪರಿಚಿತ ಹೆಣಗಳು ಸಿಕ್ಕಾಗೆಲ್ಲ ಅದನ್ನ ಅಲ್ಲೇ ಕಾಡಿನಲ್ಲಿ ಅಲ್ಲಿ ಇಲ್ಲಿ ಊತಾಕಿರೋದು ಸತ್ಯ. ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ಬರಬಾರ್ದು ಅಂತ ಮಾಡಿದೀವಿ ಅಂತ ಅಲ್ಲಿರೋರು ಯಾರು ಒಬ್ಬೊಬ್ರು ಹೇಳ್ಕೋಬಹುದು. ಬಟ್ ಅವರು ಪೊಲೀಸ್ನವ್ರಿಗೆ ಇನ್ಫಾರ್ಮೇಶನ್ ಕೊಡದೆ ಇಲ್ಲ ಪೊಲೀಸ್ನವರು ಇದ್ಕೊಂಡು ಅವರ ಮುಂದೆ ಈ ಕೆಲಸಗಳನ್ನ ಮಾಡಿದ್ರೆ ಅದು ಒಳ್ಳೇದೇ. ಯಾಕೆಂದ್ರೆ ಪೊಲೀಸ್ನವ್ರು ಗೊತ್ತಿದ್ದು ಮಾಡಿದ್ರೆ, ಅಪರಿಚಿತ ಹೆಣ ಸಿಕ್ತು, ಅದನ್ನ ನಾವು ಊತಾಕಿದ್ವಿ, ಸುಟ್ಟಾಕಿದ್ವಿ, ಇನ್ನೊಂದು ಮಾಡಿದ್ವಿ, ಸಂಸ್ಕಾರ ಮಾಡಿದ್ವಿ, ಓಕೆ, ಪೊಲೀಸ್ನವರ ಮುಂದೆ ಮಾಡಿದ್ರೆ. ಅದನ್ನ ಬಿಟ್ಟು ಅವರು ಅವರ ಸೇಫ್ಟಿಗೋಸ್ಕರ ಕೆಲವೊಂದನ್ನ ಮುಚ್ಚಾಕೋದಕ್ಕೋಸ್ಕರ ಮಾಡಿದ್ರೆ, ಯಾರು ಮಾಡಿದ್ರು ಅದು ತಪ್ಪೇ. ಇಲ್ಲಿ ಸಮೀರ್ ಎಲ್ಲಾ ಕಡೆ ಹೈಲೈಟ್ ಆಗ್ತಾ ಇರೋ ಹೆಸರು, ಏಕೆಂದ್ರೆ ಲಾಸ್ಟ್ ಟೈಮು ಕೂಡ ಎಷ್ಟೋ ವಿಡಿಯೋಗಳನ್ನ ಮಾಡಿದ್ದಾರೆ. ಆದ್ರೆ ಇವರಲ್ಲಿ ಒಂದೇ ಒಂದು ಹಿಂದುತ್ವದ ವಿರೋಧಿತನ ಇರೋದೊಂದು ಬಿಟ್ರೆ ಅವ್ರು ಹೇಳ್ತಾ ಇರೋದು, ವಾದ ಮಾಡ್ತಾ ಇರೋದು, ಕೇಸ್ಗೋಸ್ಕರ ಫೈಟ್ ಮಾಡ್ತಾ ಇರೋದು, ಅದಕ್ಕೆ ಎಲ್ಲರೂ ಸಪೋರ್ಟ್ ಮಾಡಲೇಬೇಕು. ಬಟ್ ಬೇರೆ ಬೇರೆ ಕಡೆನೂ ಇಂಥದ್ದೆಲ್ಲ ನಡೆದಿದೆ, ಅದನ್ನು ಯಾಕೆ ಅವ್ರು ಹೈಲೈಟ್ ಮಾಡಿಲ್ಲ ಅನ್ನೋ ಒಂದು ಪ್ರಶ್ನೆಗಳು ಕೆಲವಷ್ಟು ಕಡೆ ಇದೆ ಬಿಡಿ. ಆದ್ರೆ ಈಗ ಧರ್ಮಸ್ಥಳ ಒಂದೇ ಯಾಕೆ ಅವರ ಟಾರ್ಗೆಟ್ ಆಯ್ತು ಅಂತಲೂ ಉಟ್ಕೊಂಡ್ಬಿಡುತ್ತೆ ಬಿಡಿ, ಅದು ಸೆಕೆಂಡ್ರಿ. ಆದ್ರೆ ಇಲ್ಲಿ ಧರ್ಮಸ್ಥಳ ಅನ್ನೋದು ಧರ್ಮಕ್ಷೇತ್ರ ಅಂತಾನೆ ನಂಬಿದೀವಿ, ಎಷ್ಟೋ ವರ್ಷಗಳಿಂದ ಎಲ್ಲ ಹೋಗಿ ಬರ್ತೀವಿ. ಇವತ್ತು ಧರ್ಮಸ್ಥಳದ ಹೆಸರು ಕೇಳಿದ್ರೆ ಎಲ್ಲರೂ ಬೈಯೋದಕ್ಕೆ ಶುರು ಮಾಡ್ತಾರೆ. ಧರ್ಮಸ್ಥಳ ಧರ್ಮಸ್ಥಳ ಅಂದ್ರೆ ಸಾಕು ಜನ ಥೂ ಅನ್ನೋ ಮಟ್ಟಕ್ಕೆ ಆಗೋಯ್ತು. ಯಾಕೆ ಈ ಮಟ್ಟಕ್ಕೆ ಮಾಡ್ಕೊಂಡ್ಬಿಟ್ರು ಧರ್ಮಸ್ಥಳನ ಅಂತ ಅನ್ಸೋದಿಲ್ವಾ? ಧರ್ಮಕ್ಷೇತ್ರ, ನಾವು ಧರ್ಮದ ಹಾದಿನಲ್ಲಿ ನಡಿಲಿಲ್ಲ ಅಂದ್ರೆ ದೇವರು ಬಂದು ನಮ್ಮನ್ನ ಶಿಕ್ಷಿಸ್ತಾನೆ ಅಂತ ಇದ್ದಂತ ನಂಬಿಕೆ ಇವತ್ತು ಮಣ್ಣಾಗಿ ಹೋಗ್ತಾ ಇದೆ. ಈವನ್ ನನಗೆ ಗೊತ್ತಿರೋ ಹಾಗೆ ಒಂದು 20 ವರ್ಷದ ಮುಂಚೆ ಧರ್ಮಸ್ಥಳದಿಂದ ಒಂದು ಕಲ್ಲನ್ನ ಆಚೆ ತಗೊಂಡ್ಬರ್ಬೇಕು ಅಂದ್ರು ಎದುರ್ತಾ ಇದ್ರು. ಯಾಕೆ? ಧರ್ಮ ಕಾಯುವಂತ ಅಲ್ಲಿ ಅಣ್ಣಪ್ಪ ಇದ್ದಾನೆ, ಮಂಜುನಾಥ ಸ್ವಾಮಿ ಇದ್ದಾನೆ, ಅವನು ಇವರಿಗೆ ಶಿಕ್ಷಿಸ್ತಾನೆ ಅಂತ ಹೇಳ್ತಾ ಇದ್ರು. ಈಗ ಇಲ್ಲಿ ಸಿಗ್ತಾ ಇರುವಂತ ಹೆಣಗಳಾಗ್ಬೋದು, ಇನ್ನ ಈ ಕೇಸ್ಗಳು ನಡೀತಾ ಇರೋದು, ಈ ಕಂಡೀಷನ್ ಎಲ್ಲ ನೋಡಿದ್ರೆ ಧರ್ಮ ಅಲ್ಲಿ ಇದೆಯಾ ಅನ್ನೋ ಒಂದು ಪ್ರಶ್ನೆ ಎಷ್ಟೋ ಜನ ಕೂಟ್ಬಿಟ್ಟಿದೆ. ಇವತ್ತು ಧರ್ಮಸ್ಥಳನ ಜನ ಬೇರೆ ರೀತಿನೇ ನೋಡ್ತಾ ಇದ್ದಾರೆ. ಇದನ್ನೇ ಜ್ಞಾನಿಗಳು ಒಂದು ಮಾತಲ್ಲಿ ಹೇಳಿದ್ರು, ಪುಣ್ಯಕ್ಷೇತ್ರಗಳೆಲ್ಲ ಹಾಳಾಗಿ ಹೋಗುತ್ತೆ, ಹೊಲಸೆದ್ದು ಹೋಗುತ್ತೆ ಅಂತ ಹೇಳಿದ್ರು. ಇವತ್ತು ಅಂತ ಪರಿಸ್ಥಿತಿನಲ್ಲಿ ಧರ್ಮಸ್ಥಳ ಕೂಡ ಒಂದಾಗಿದೆ. ಧರ್ಮಸ್ಥಳ ಅಂತ ಆ ಜಾಗದ ಮಾತ್ರ ನಾವು ಸ್ಪೆಸಿಫಿಕ್ ಆಗಿ ಹೇಳ್ಬೋದು. ಇಲ್ಲಿ ದೇವತೆಗಳಿಗೆ ಅವಮಾನ ಮಾಡೋದಕ್ಕೆ ಹೋಗ್ಬೇಡಿ. ಧರ್ಮಸ್ಥಳದಲ್ಲಿರುವಂತ ಅಧಿಕಾರಿಗಳಾಗ್ಬೋದು, ಇಲ್ಲ ಅಲ್ಲಿರುವಂತ ಕೆಲವಷ್ಟು ಪವರ್ಫುಲ್ ವ್ಯಕ್ತಿಗಳು ಮಾಡಿರುವಂತ ಕುತಂತ್ರ, ಇಲ್ಲ ಅವರ ಅನುಕೂಲಕ್ಕೋಸ್ಕರ ಅವರ ಬೆಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಕೆಲವಷ್ಟು ಮುಚ್ಚಾಕೋ ಕೆಲಸ ಮಾಡಿದ್ದಾರೆ. ಅದಕ್ಕೆ ಸಪೋರ್ಟಿವ್ ಆಗಿ ಅಲ್ಲಿದ್ದಂತ ಪೊಲೀಸ್ನವರು ಸಪೋರ್ಟ್ ಮಾಡಿರಬಹುದು. ಈಗ ಅಂಥದ್ದು ಎಷ್ಟೆಷ್ಟೋ ವಿಷಯಗಳು ನಡೀತಾ ಇದೆ. ಆದ್ರೆ ಇನ್ವೆಸ್ಟಿಗೇಷನ್ ಆಗೋ ತನಕ ಏನು ಹೇಳೋದಕ್ಕಾಗೋದಿಲ್ಲ. ಇನ್ವೆಸ್ಟಿಗೇಷನ್ ರಿಪೋರ್ಟ್ ಬಂದಾದ್ಮೇಲೆ ಈ ತರ ಈ ತರ ಇದೆ ಅಂತ ಹೇಳ್ಬೋದು. ಇಲ್ಲೇನಂದ್ರೆ ಈ ಒಂದು ವಿಡಿಯೋ ಸಮೀರ್ ಅವರು ಧರ್ಮಸ್ಥಳದ ಬಗ್ಗೆ ಹೇಳೋದು ಓಕೆ, ಅದರಲ್ಲಿರೋ ವಿಷಯಗಳನ್ನ ಅವ್ರು ಇನ್ವೆಸ್ಟಿಗೇಷನ್ ಯಾವ ಮಟ್ಟಕ್ಕೆ ಮಾಡಿದ್ದಾರೆ ಅಂದ್ರೆ, ಜೊತೆ ಈ ಗಿರೀಶ್ ಮಟ್ಟಣ್ಣನವರು ಕೂಡ ಇರೋದ್ರಿಂದ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಪೊಲೀಸ್ನವ್ರಿಗಿಂತ ಸ್ಟ್ರಾಂಗ್ ಆಗಿ ಇವರೇ ಕೊಡ್ತಾ ಇದ್ದಾರೆ. ಒಂದೊಂದು ಡೇಟನ್ನು ಅವ್ರು ಹೇಳ್ತಾ ಹೋಗ್ತಾರೆ. ಓಕೆ, ಅಷ್ಟೊಂದು ಡೀಟೇಲ್ ಆಗಿ ಇಲ್ಲಿ ಅವರು ಡೇಟಾನ ಸ್ಟಡಿ ಮಾಡಿದ್ದಾರೆ, ಜನರಿಗೆ ತಿಳಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಷ್ಟೊಂದು ಡೇಟಾ ಇವನ್ ಪೊಲೀಸ್ನವ್ರ ಹತ್ರನೂ ಇಲ್ಲ ಅಂದ್ರೆ ಲೆಕ್ಕ ಹಾಕೊಳ್ಳಿ ಯಾವ ಮಟ್ಟಕ್ಕೆ ಇನ್ವೆಸ್ಟಿಗೇಷನ್ ಇದರಲ್ಲಿ ನಡೀತಾ ಇದೆ. ಗಿರೀಶ್ ಮಟ್ಟಣ್ಣವರು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದಿದ್ರಿಂದ ಇನ್ವೆಸ್ಟಿಗೇಷನ್ ಫಾಸ್ಟ್ ಆಗಿ ಈ ತರದೆಲ್ಲ ಡೇಟಾಗಳನ್ನ ಅವ್ರು ಕೊಟ್ಟಿರಬಹುದು. ಆದ್ರೂ ಕೂಡ ನಮಗಿರುವಂತ ಒಂದೇ ಒಂದು ಧರ್ಮಸ್ಥಳ ಅನ್ನೋ ಹೆಸರಿಗೆ ಯಾವತ್ತೂ ಕಳಂಕ ತರುವಂತ ಕೆಲಸ ಮಾಡ್ಕೋಬಾರ್ದು. ಧರ್ಮಾಧಿಕಾರಿಗಳಾದವರು ಇದರಲ್ಲಿ ತಪ್ಪಿದೆ ಅಂತ ಒಪ್ಕೊಳ್ಳೋದಾದ್ರೆ ಅವ್ರು ಆದಷ್ಟು ಬೇಗ ಧರ್ಮಾಧಿಕಾರಿ ಸ್ಥಾನದಿಂದ ಬಿಟ್ಟು ಬೇರೆಯವ್ರಿಗೆ ಹೋಗ್ಬೇಕು. ಇಲ್ಲ ನನ್ ತಪ್ಪಿಲ್ಲ ಅನ್ನೋದಾದ್ರೆ ಅವ್ರು ಫೈಟ್ ಮಾಡ್ತೀವಿ ಅಂತಾನೆ ಹೇಳ್ತಾ ಇರೋದು. ಈಗಲೂ ಧರ್ಮಸ್ಥಳದಲ್ಲಿ ಈ ತರ ವಿಡಿಯೋಗಳು ಮಾಡಬಾರ್ದು ಅಂತ ಕೇಸ್ಗಳು ಫೈಲ್ ಆಗಿದೆ. ಜನರನ್ನ ಉಬ್ಬೇರಿಸ್ತಾ ಇದ್ದೀರಾ ಅಂದ್ರೆ ಜನರ ಮನಸ್ಸನ್ನ ಬದಲಾಯಿಸ್ತಾ ಇದ್ದೀರಾ, ನೆಗೆಟಿವಿಟಿ ಧರ್ಮಸ್ಥಳದ ಬಗ್ಗೆ ಕ್ರಿಯೇಟ್ ಮಾಡ್ತಾ ಇದ್ದೀರಾ ಅಂತ ಎಷ್ಟೆಷ್ಟು ಕೇಸ್ಗಳು ಫೈಲ್ ಆಗಿದೆ ಅವ್ರ ಮೇಲೂ ಕೂಡ. ಅದು ತಪ್ಪು ಅಂತ ಒಪ್ಕೊಳ್ಳೇಬೇಕಾಗುತ್ತೆ. ಧರ್ಮಸ್ಥಳದ ಮೇಲೆ ಮಾಡೋದಕ್ಕಿಂತ ಯಾರು ಆರೋಪಿಗಳಿದಾರೋ, ಯಾರು ತಪ್ಪನ್ನ ಮಾಡಿದ್ದಾರೆ ಅನ್ನೋದಕ್ಕೆ ಪ್ರೂಫ್ ಇದೆಯೋ ಅಂತ ವ್ಯಕ್ತಿಗಳ ಮೇಲೆ ನಾವು ಆರೋಪ ಮಾಡೋದು ಸಹಿ ಅನ್ಸುತ್ತೆ. ಆದ್ರೆ ಧರ್ಮಸ್ಥಳದ ಮೇಲೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ. ಎಷ್ಟೆಷ್ಟೋ ಜನ ವಿಡಿಯೋಗಳು ಮಾಡ್ತಾ ಇದ್ದೀರಾ, ನಾನು ನೋಡ್ತಾ ಇದ್ದೀನಿ. ಧರ್ಮಸ್ಥಳಕ್ಕೆ ಅಂತಾನೆ ಒಂದು ಹೆಸರಿದೆ ದೇಶದಲ್ಲಿ, ಆ ಹೆಸರಿಗೆ ಹಾಳಾಗೋದು ಬೇಡ. ಧರ್ಮಸ್ಥಳದಲ್ಲಿರುವಂತ ವ್ಯಕ್ತಿಗಳ ಬಗ್ಗೆ ಮಾಡಿ, ಅವ್ರು ತಪ್ಪು ಮಾಡಿದ್ರೆ ಅವ್ರು ಶಿಕ್ಷೆ ಆಗ್ಲೇಬೇಕು. ಯಾರಾದ್ರೇನು, ಧರ್ಮಾಧಿಕಾರಿಗಳು ಫ್ಯಾಮಿಲಿಯವರಾದ್ರೇನು, ಇನ್ನೊಬ್ರಾದ್ರೇನು, ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲೇಬೇಕು. ಆದ್ರೆ ನಮ್ಮ ಕಾನೂನು ವ್ಯವಸ್ಥೆ ಸ್ವಲ್ಪ ಆಗಿನ ಕಾಲದಲ್ಲಿಂದ ನಡ್ಕೊ ಬಂದ್ಬಿಟ್ಟಿದೆ ಬಿಡಿ, ದೊಡ್ಡವರ ಕೈಯಲ್ಲಿರುತ್ತೆ ಅನ್ನೋ ಹಾಗೆ ಅವ್ರಿಗೆ ಹೇಳ್ದಾಗೆ ನಡ್ಕೊ ಬಂದಿದೆ. ಈಗ ಬದಲಾಗೋ ಪ್ರಯತ್ನ, ಬದಲಾಯಿಸೋ ಪ್ರಯತ್ನ ಎಲ್ಲರೂ ಮಾಡ್ತಾ ಇದ್ದಾರೆ. ನೋಡ್ಬೇಕು, ಇದು ಅಂತ ಅಲ್ಲ, ಇವನ್ ಧರ್ಮಸ್ಥಳದ ಸುತ್ತಮುತ್ತ ಈ ತರ ಇನ್ಸಿಡೆಂಟ್ಗಳು ನಡೆದಿದೆ. ಅದನ್ನ ಬಿಟ್ಟು ಬೇರೆ ಬೇರೆ ಕಡೆನೂ ನಡೆದಿದೆ. ನಾರ್ತ್ ಕರ್ನಾಟಕ ಕಡೆ ಎಷ್ಟು ಈ ಥರದ್ದೆಲ್ಲ ನಡೀತಾ ಇಲ್ಲ. ನಾವು ಒಂದು ಇಲ್ಲಿ ಹೈಲೈಟ್ ಆಗಿ ಕಾಣಿಸ್ತಾ ಇರೋದು ಅದ್ರ ಹಿಂದೆ ಮಾತ್ರ ಕೂತಿದ್ದೀವಿ. ಅಂದ್ರೆ ನಾರ್ತ್ ಕರ್ನಾಟಕದಲ್ಲಿ ಈ ತರ ವರ್ಷಕ್ಕೆ ವರ್ಷಕ್ಕೆ 3,500ರಿಂದ 4,000 ಜನ ಹುಡುಗಿರು ಮಿಸ್ ಆಗ್ತಾ ಇದ್ದಾರೆ, ಇಲ್ಲಿ ಹೋಗ್ತಾ ಇದ್ದಾರೆ. ಇಲ್ಲಿ ಸೌಜನ್ಯ ಕೇಸು ಸಿಕ್ತು, ಆ ಕೇಸಿಂದ ಡೀಟೇಲ್ಸ್ ಎಲ್ಲ ಸ್ಟಡಿ ಮಾಡ್ಕೊಂಡು ಹೋದಾಗ ಎಷ್ಟೆಷ್ಟೋ ಕೇಸ್ಗಳು ಆಚೆ ಬಂದ್ವು. ಓಕೆ, ಹೌದು. ಅದ್ರ ಜೊತೆಗೆ ಈಗ ಡೆಡ್ ಬಾಡಿಗಳು ಸಿಗ್ತಾ ಇದಾವೆ, ಸುಮಾರು ಹೆಣಗಳನ್ನ ಅಲ್ಲಿ ಊತಾಕಿದ್ದಾರೆ, ಪ್ರೂಫ್ಗಳು ಸಿಗ್ತಾ ಇದೆ. ಓಕೆ, ಅದ್ರ ಜೊತೆಗೆ ನಾವು ಕೇಳ್ತಾ ಇರೋದು ಸೌಜನ್ಯ ಕೇಸಿಂದ ಬೇರೆ ಕೇಸ್ಗಳು ಓಪನ್ ಆಗಬೇಕು. ನಾರ್ತ್ ಕರ್ನಾಟಕದಲ್ಲಿ ವರ್ಷಕ್ಕೆ ನೀವು ನ್ಯೂಸ್ ಪೇಪರ್ಗಳು ತೆಗೆದು ನೋಡಿದ್ರು ನಿಮ್ಗೆ ಡೇಟಾ ಸಿಗುತ್ತೆ, 3,500ರಿಂದ 4,000 ಜನ ಹುಡುಗಿರೇ ಮಿಸ್ ಆಗ್ತಾ ಇದ್ದಾರೆ. ಎಲ್ಲಿ ಹೋಗ್ತಾ ಇದ್ದಾರೆ, ಅವ್ರ ಬಾಡಿ ಸಿಗ್ತಾ ಇಲ್ಲ, ಅವ್ರು ಎಲ್ಲಿ ಹೋದ್ರು ಅನ್ನೋದು ಯಾರಿಗೂ ಡೇಟಾ ಸಿಗ್ತಾ ಇಲ್ಲ. ಅಂತ ಪರಿಸ್ಥಿತಿ ಇವತ್ತು ನಮ್ಮ ಕರ್ನಾಟಕದಲ್ಲಿದೆ. ಇದಕ್ಕೆ ನ್ಯಾಯಾಂಗ ವ್ಯವಸ್ಥೆ ಏನ್ ಹೇಳುತ್ತೆ? ಉತ್ತರನೇ ಸಿಗೋದಿಲ್ಲ. ಇವತ್ತು ಒಂದನ್ನ ಇಟ್ಕೊಂಡು ನಾವು ಫೈಟ್ ಮಾಡ್ತಾ ಇದೀವಿ, ಎಲ್ಲದನ್ನು ಒಟ್ಟಾಗಿ ಇದಕ್ಕೆ ಯಾವ್ದಾದ್ರು ಸ್ಟ್ರಿಕ್ಟ್ ಆದಂತ ರೂಲ್ಸ್ಗಳಿರ್ಬೇಕು. ಈಗ ಬೇರೆ ದೇಶಗಳಲ್ಲಿ ಎಕ್ಸಾಂಪಲ್ ಹೇಳೋದಾದ್ರೆ ಅರಬ್ ಕಂಟ್ರಿನಲ್ಲಿ ಈ ತರದ್ದು ಏನಾದ್ರೂ ನಡೀತು ಅಂದ್ರೆ ಆ ಕಂಟ್ರಿನಲ್ಲಿ ಕೊಡುವಂತ ಶಿಕ್ಷೆಗಳಿದೆಯಲ್ಲ, ಆ ತರ ಶಿಕ್ಷೆ ನಮ್ಮ ದೇಶದಲ್ಲೂ ಇದ್ರೆ ಮಾತ್ರ ಇಲ್ಲಿ ಸಿಸ್ಟಮ್ ಬದಲಾಗುತ್ತೆ. ಇಲ್ಲ ಅಂದ್ರೆ ಇವತ್ತು ಇನ್ನೊಬ್ರಿಗಾಯ್ತು, ಹಿಂದೆ ಸೌಜನ್ಯಾಗಾಯ್ತು, ಮುಂದೆ ಇನ್ನೊಬ್ರಿಗೆ ಆಗ್ತಾನೆ ಇರುತ್ತೆ. ನ್ಯಾಯ ಅನ್ನೋದು ಸಿಗುತ್ತೆ ಬಿಡುತ್ತೆ ಅನ್ನೋದಕ್ಕಿಂತ 10 ವರ್ಷ, 15 ವರ್ಷ, 20 ವರ್ಷ ಈ ತರ ಹೇಳ್ಕೊಂಡು ಹೋಗ್ತಾ ಹೋಗ್ತಾ ಮುಂದೆ ಮಾಡ್ತಾನೆ ಇರ್ತಾರೆ ತಪ್ಪುಗಳನ್ನ, ಕೋರ್ಟಲ್ಲಿ ತಿಳ್ಕೊಂಡು ಹೋಗ್ತಾನೆ ಇರ್ತಾರೆ, ಜಾಮೀನ್ ತಗೋತಾರೆ, ಆಚೆ ಬರ್ತಾರೆ, ತಪ್ಪುಗಳು ನಡೀತಾ ಇರುತ್ತೆ. ಆದ್ರೆ ಸ್ಟ್ರಿಕ್ಟ್ ರೂಲ್ಸ್ ಯಾವ ತರ ಇರುತ್ತೆ ಗೊತ್ತಾ? ಬೇರೆ ಬೇರೆ ಕಂಟ್ರಿನಲ್ಲಿ ನೋಡಿ ನಾವು ಅದನ್ನ ಅಡಾಪ್ಟ್ ಮಾಡ್ಕೋಬೇಕು. ಕೆಲವೊಂದನ್ನ ಅಡಾಪ್ಟ್ ಮಾಡ್ಕೊಂಡ್ರೆ ಮಾತ್ರ ಇಲ್ಲಿ ಸ್ಟ್ರಿಕ್ಟ್ ರೂಲ್ಸ್ ಇಂದ ಬದಲಾಗುತ್ತೆ. ಇಲ್ಲ ಅಂದ್ರೆ ಸೌಜನ್ಯ ಕೇಸು, ಹಾಗೆ ಮುಚ್ಚೋಗುತ್ತೆ. ಇನ್ನು ಧರ್ಮಸ್ಥಳದ ಸುತ್ತಮುತ್ತ ನಡೆದಂತ ದೊಡ್ಡ ದೊಡ್ಡ ಅಧಿಕಾರಿಗಳು ಮಾಡಿದಂತ ಕೆಲಸಗಳು ಮುಚ್ಚೋಗುತ್ತೆ. ಈಗ ಬೇರೆ ಬೇರೆ ಕಡೆ ನಮ್ಮ ಕರ್ನಾಟಕದಲ್ಲೇ ಆಗ್ತಾ ಇರೋ ಎಷ್ಟೋ ಕೆಲಸಗಳು ಮುಚ್ಚೋಗುತ್ತೆ. ನಮ್ಮ ಕರ್ನಾಟಕದ ಮಾತ್ರ ಹೇಳಿದೆ, ಸುಮಾರು 4,000 ಜನ ಹುಡುಗಿರು ವರ್ಷಕ್ಕೆ ಮಿಸ್ ಆಗ್ತಾ ಇದ್ದಾರೆ ಅಂತ ಇಡೀ ಭಾರತದಲ್ಲಿ ತಗೊಳ್ಳೋದಾದ್ರೆ ಪಶ್ಚಿಮ ಬಂಗಾಳಲ್ಲಿ ಹೈಯೆಸ್ಟ್ ಇರೋದು. ವರ್ಷಕ್ಕೆ ಏನಿಲ್ಲ ಅಂದ್ರೂ ಹತ್ತತ್ರ 30,000 ಜನ ಹುಡುಗಿರು ಮಿಸ್ ಆಗ್ತಾ ಇದ್ದಾರೆ. ಎಲ್ಲೋಗ್ತಾ ಇದ್ದಾರೆ ಲೆಕ್ಕ ಸಿಗ್ತಾ ಇಲ್ಲ. ನಮ್ಮ ಭಾರತ ಪೂರ್ತಿ ಲೆಕ್ಕ ತಗೊಳ್ಳಿ, ಹತ್ತತ್ರ ವರ್ಷಕ್ಕೆ ಚಿಕ್ಕ ಮಕ್ಕಳಿಂದ ದೊಡ್ಡವ್ರ ಲೆಕ್ಕ ತಗೊಳ್ಳೋದಾದ್ರೂ 4 ಲಕ್ಷ ಜನ ತನಕ ಹುಡುಗಿರು ಮಿಸ್ ಆಗ್ತಾ ಇದ್ದಾರೆ. ಎಲ್ಲೋಗ್ತಾ ಇದ್ದಾರೆ, ಏನಾಗ್ತಾ ಇದ್ದಾರೆ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಕೆಲವೊಂದ್ಸಲ ಡೆಡ್ ಬಾಡಿಗಳು ಸಿಕ್ಕಿದ್ರೆ ಕೆಲವೊಂದ್ಸಲ ಡೆಡ್ ಬಾಡಿಗಳು ಸಿಗೋದಿಲ್ಲ. ಅಂತ ವ್ಯವಸ್ಥೆನಲ್ಲಿ ನಾವು ಬದುಕ್ತಾ ಇದ್ದೀವಿ. ಇದು ವ್ಯವಸ್ಥೆ ಪ್ರಾಬ್ಲಮ್ ಇಲ್ಲ ವ್ಯವಸ್ಥೆನ ಸೃಷ್ಟಿ ಮಾಡಿರುವಂತ ಕಾನೂನು ರಾಜಕಾರಣಿಗಳ ಪ್ರಾಬ್ಲಮ್ ಇಲ್ಲ ಅಂತ ರಾಜಕಾರಣಿಗಳನ್ನ ಎಲೆಕ್ಟ್ ಮಾಡಿರುವಂತ ನಮ್ಮ ಪ್ರಾಬ್ಲಮ್. ಓವರ್ ಆಲ್ ಆಗಿ ಇಲ್ಲಿ ಎಲ್ಲ ಕೂಡ ಇನ್ವಾಲ್ವ್ ಆಗಿದ್ದಾರೆ. ಎಲ್ಲರೂ ಕೂಡಿ ಒಂದು ಡಿಸಿಷನ್ ತಗೊಂಡ್ರೆ, ಬೇರೆ ಬೇರೆ ದೇಶದಲ್ಲಿ ಇದೆ ಅಂತ ಅದಕ್ಕೆ ಹೇಳಿದ್ದು ನಾನು, ಆ ಡಿಸಿಷನ್ ಅನ್ನೋದು ಸ್ಟ್ರಾಂಗ್ ಡಿಸಿಷನ್ ಅನ್ನೋದು ದೊಡ್ಡ ಪನಿಷ್ಮೆಂಟ್ ಸಿಗುತ್ತೆ ಅನ್ನೋ ಒಂದು ಭಯದಲ್ಲಿ ಜನ ತಪ್ಪು ಮಾಡೋದನ್ನ ಬಿಡ್ತಾರೆ. ಇಲ್ಲ ಅಂದ್ರೆ ಇದು ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಹೋರಾಟ ಮಾಡಿ ಇವನ್ ಸಮೀರ್ಗೂ ಸಪೋರ್ಟ್ ಮಾಡೋಣ. ಯಾಕೆಂದ್ರೆ ಸಮೀರ್ ಮೇಲೂ ಎಷ್ಟೆಷ್ಟೋ ಕೇಸ್ಗಳಾಗಿದೆ. ಇಲ್ಲಿ ಅಂತ ಅಲ್ಲ, ಧರ್ಮಸ್ಥಳದಲ್ಲಿರೋರು ಅಂತ ಅಲ್ಲ, ಇವನ್ ನಾರ್ತ್ ಕರ್ನಾಟಕದಲ್ಲಿರೋ ಎಷ್ಟೋ ಜನ ಮುತ್ಯಾಗ್ಲಿದ್ದಾರೆ, ಅವರು ಇವರು ಎಷ್ಟೆಷ್ಟೋ ಜನ ಇದ್ದಾರೆ. ಇಂಥ ಕೆಲಸಗಳು ಅಲ್ಲೂ ನಡೀತಾ ಇದೆ, ಮುಚ್ಚಾಕ್ತಾ ಇದ್ದಾರೆ ಎಲ್ಲರೂ ಕೂಡ. ದುಡ್ಡು ಅನ್ನೋದು ಎಲ್ಲ ಮುಚ್ಚಾಗ್ತಾ ಇದೆ. ಇಂಥದ್ದಕ್ಕೆ ಹೋರಾಟ ಆಗ್ಲೇಬೇಕು, ಅಂಥದ್ದಕ್ಕೆ ಎಲ್ಲರೂ ಕೂಡ ಸಪೋರ್ಟ್ ಮಾಡೋಣ. ಆದಷ್ಟು ಇಂಥ ವಿಷಯಗಳಿಗೆ ಜಸ್ಟ್ ಮೊಬೈಲಲ್ಲಿ ನೋಡಿ ಸುಮ್ಮನೆ ಒಂದು ಕಮೆಂಟ್ ಹಾಕಿ ಸುಮ್ಮನಿರೋದಕ್ಕಿಂತ ಫೈಟ್ ಮಾಡಿ. ನಿಮ್ಮ ಕೈಲಿ ಆದ್ರೆ, ಇಲ್ಲ ಯಾರೋ ಒಬ್ರು ಫೈಟ್ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಸಪೋರ್ಟ್ ಮಾಡಿ. ನಮ್ಮ ಕೆಲಸ ಸಪೋರ್ಟ್ ಮಾಡೋದಕ್ಕೆ ಮಾತ್ರ ಆಗುತ್ತೆ ಅಂದ್ರೆ ಅಟ್ಲೀಸ್ಟ್ ಸಪೋರ್ಟ್ ಆದ್ರೂ ಮಾಡೋಣ. ಮುಂದೆ ಆಗುವಂಥದ್ದನ್ನ ತಡೆಯೋ ಪ್ರಯತ್ನ ಮಾಡೋಣ. ಮುಂದೆ ಇನ್ಮೇಲೆ ವೋಟ್ ಹಾಕುವಾಗ ಸರಿಯಾಗಿರುವಂಥ ವ್ಯವಸ್ಥೆ ಅನ್ನೋದು ಸೃಷ್ಟಿಯಾದ್ರೆ ಮಾತ್ರ ಇದೆಲ್ಲ ಬದಲಾಗುತ್ತೆ. ಇಲ್ಲ ಅಂದ್ರೆ ಈ ವ್ಯವಸ್ಥೆ ಅನ್ನೋದು ಮತ್ತೆ ಹೀಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಇದನ್ನ ಬದಲಾಯಿಸೋದಕ್ಕಾಗೋದಿಲ್ಲ. ಬದಲಾಗಿ.